ಎಲ್ರಿಗೂ ನಮಸ್ಕಾರ. ನಾನು ವಿಶ್ವನಾಥ್ ಆಚಾರ್ಯ, ಚಿನ್ನಾಭರಣ ತಯಾರಕ ನಿಗಮದ ಅಧ್ಯಕ್ಷ ಹಾಗೂ ನಮ್ಮ ಗೌರವ ಅಧ್ಯಕ್ಷರಾದಂಥ ರವಿಯವರಿದ್ದಾರೆ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ವಿಶ್ವಕರ್ಮ ಸಮಾಜದ ಮುಖಂಡರುಗಳಿದ್ದಾರೆ. ಇನ್ನು ಬಹಳಷ್ಟು ಜನ ನಾವು ಕರಿಬೇಕಾಯಿತು, ಆದರೂ ನಾವು ಕರೆಯಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನಾವು ಕಾನೂನಾತ್ಮಕವಾಗಿ ಹೋರಾಡ್ತಾ ಇದ್ದೀವಿ. ಕಾನೂನಲ್ಲಿ ಹೋರಾಡಬೇಕಾದ್ರೆ ಜನಕ್ಕಿನ್ನ ಮಾಡುವ ಕೆಲಸ ಭಾಳ ಇಂಪಾರ್ಟೆಂಟು, ಮಾಡುವ ವ್ಯಕ್ತಿಗಳು ಭಾಳ ಇಂಪಾರ್ಟೆಂಟ್ ಆಗ್ತಾರೆ. ಅದಕ್ಕೋಸ್ಕರ ಇವತ್ತು ನಾವು ಇದೇ ಜ್ಞಾನ ಭಾರತೀಯ ಸ್ಟೇಷನ್ ಹತ್ರ ಬಂದು ಕಾನೂನು ಕಾನೂನಾತ್ಮಕವಾಗಿ ಎ ಸಿ ಪಿ ಅವ್ರ ಹತ್ರ ಮಾತಾಡಿ ಅವರಿಗೆ ನಾವು ಲಿಖಿತಪೂರ್ವಕವಾಗಿ ನಾವು ಅವ್ರಿಗೆ ಒಂದು ಎಫ್ I R ಅನ್ನು ಮಾಡಿ ಅವರಿಗೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಅಂತ ನಾವು ಈಗ ಅವರಿಗೆ ಹೇಳಿದ್ದೀವಿ. ಅವರು ಕೂಡ ಸಕಾರಾತ್ಮಕವಾಗಿ ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗೂ ಸಮಾಜಕ್ಕೆ ನಿಮ್ಗೆ ತೊಂದರೆ ಆದರೆ ನಾವು ಬೆನ್ನೆಲುಬಾಗಿದ್ದೀವಿ, ನಾವು ಖಂಡಿತ ಒಂದು ನ್ಯಾಯವನ್ನು ನಾವು ಕೊಡಿಸ್ತೀವಿ ಅಂತ ಮಾತನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಾವು ರವಿ ಸಾವಿರರು ಹೋಗಿ ನಾ ಇದೇ ಲಾಯರ್ ಹತ್ರ ಹೋಗಿ ನಾಳೆ ಪ್ರತಿಯೊಬ್ಬರಿಗೂ ನೋಟಿಸನ್ನು ಕಳಿಸ್ತಾ ಇದ್ದೀವಿ. ಸಂಸ್ಥೆಯ ಮುಖಾಂತರ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ನಟರಿಗೆ, ಆಚೆ ಸಂಭಾಷಣೆಗಾರರಿಗೆ ಎಲ್ಲರಿಗೂ ಕೂಡ ಇವಾಗಲೇ ನೋಟಿಸ್ಗಳನ್ನು ಅವ್ರಿಗೆ ನೋಟಿಸ್ಗಳು ಹೋಗುತ್ತೆ. ಕಾನೂನಾತ್ಮಕವಾಗಿ ಅವ್ರನ್ನ ಯಾವರೆಗೂ ಎಲ್ಲಿವರೆಗೂ ತರಬೇಕೋ ಆ ತರುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಇನ್ನೊಂದು ರೀತಿ ಆಚಾರ್ಯರು ಅಥವಾ ಆಚಾರ್ಯಗಳನ್ನ ಮಾತಾಡಬೇಕಂದ್ರೆ ಒಂದು ಸರಿ ಪ್ರಜ್ಞೆ ಇಟ್ಕೊಂಡು ಮಾತಾಡುವಂತಹ ಗುಣಪಾಠವನ್ನು ನಾವು ಕಲಿಸ್ಲೇ ಕಲಿಸ್ಬೇಕು ಅಂತ ಈ ಸತತವಾಗಿ ನಾಲ್ಕು ದಿನಗಳ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಬಹಳಷ್ಟು ಅಗತ್ಯವಾಗಿದೆ. ಹಾಗೂ ಮುಂದಿನ ದಿನಗಳಲ್ಲಿ ಕೂಡ ಫಿಲ್ಮ್ ಚೇಂಬರಲ್ಲಿ ನಾವು ಈ ಸೀರಿಯಲ್ಗಳಲ್ಲಿ ಯಾವುದೇ ರೀತಿಯಾದ ಸೆನ್ಸಾರ್ ಇಲ್ಲ, ಅದು ಡೈರೆಕ್ಟಾಗಿ ಟೆಲಿಕಾಸ್ಟ್ಗಳಾಗೋಗ್ತಾ ಇದೆ. ಇದಕ್ಕೆ ಒಂದು ಸೆನ್ಸಾರ್ ಬೋರ್ಡನ್ನು ಮಾಡಬೇಕು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಕಂಪ್ಲೇಂಟನ್ನು ಕೊಟ್ಟು ಹಾಗೂ ಕೇಂದ್ರ ಅದಕ್ಕೆ ಸಂಬಂಧಪಟ್ಟ ಚೇಂಬರ್ ಕೂಡ ನಾವು ಇದಕ್ಕೆ ಈಗಾಗಲೇ ಲಿಖಿತಪೂರ್ವವಾಗಿ ನಮ್ಮ ಲಾಯರ್ಗಳ ಮುಖಾಂತರ ನೋಟಿಸ್ಗಳನ್ನು ಅವ್ರಿಗೂ ಕಳಿಸ್ತಾ ಇದ್ದೀವಿ. ಸೆನ್ ಸೀರಿಯಲ್ಗಳಲ್ಲಿ ಸೆನ್ಸಾರ್ ಆಗಬೇಕು ಹಾಗೂ ಯಾವುದೇ ಸಮುದಾಯಕ್ಕೂ ಕೂಡ ಜಾತಿ ನಿಂದನೆ ಆಗಬಾರದು. ಅಕಸ್ಮಾತ್ ಆದರೆ ಅದಕ್ಕೆ ಸಂಬಂಧಪಟ್ಟವ್ರು ಬಂದು ಕ್ಷಮಾಪಣೆ ಕೋರಿ ಅದಕ್ಕೆ ಕ್ಷಮಾಪಣೆ ಕೋರ್ಬೇಕಾಯಿತು, ಇನ್ನೂ ಅವ್ರು ಕೋರಿಲ್ಲ. ಇನ್ನು ಮುಖಾಂತರ ಕಾನೂನು ಹೋರಾಟಕ್ಕೆ ನೀವು ಸಿದ್ಧರಾಗಿ ಇನ್ನು ನಿಮಗೆ ಮುಂದೆ ಇದೆ ಮಾರಿ ಹಬ್ಬ ಅನ್ನೋ ಅನ್ನೋದು ಒಂದು ಕಥೆಯನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ವಿಶ್ವಕರ್ಮ ಸಮುದಾಯದ ಬಗ್ಗೆ ಯಾರಾದರೂ ಇನ್ನು ಮೇಲೆ ಬೆರಳು ತೋರಿಸೋದಾಗ್ಲಿ ಮಾತಾಡೋದಾಗ್ಲಿ ಏನಾದರೂ ಆಯಿತು ಅಂದರೆ ಬೆಂಗಳೂರಿನಲ್ಲಿ ಸಮಸ್ತ ವಿಶ್ವಕರ್ಮ ಸಮಾಜ ಸಂಘ ಸಂಸ್ಥೆಗಳು ಮುಖಂಡರು ಕೂಡ ಬಹಳಷ್ಟು ನಮ್ಮ ಜೊತೆಯಾಗಿ ನಿಂತಿದ್ದಾರೆ. ನಿಮ್ಮೆಲ್ಲರೂ ಕೂಡ ಸಹಕಾರ ಇದೇ ರೀತಿ ಇರಲಿ. ಮುಂದಿನ ದಿನಗಳಲ್ಲಿ ಏನೇ ವಿಷಯಗಳು ನಡೆದ್ರು ಕೂಡ ಅಪ್ಡೇಟ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅಥವಾ ಪ್ರತಿಭಟನೆ ಮೆರವಣಿಗೆ ಇಂಥದ್ದೇನಾದ್ರೂ ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೀವೆಲ್ಲರೂ ಕೂಡ ಇಂಥ ಟೈಮಲ್ಲಿ ಜೊತೆಯಾಗಿ ಆವಾಗ ನೀವೆಲ್ಲರೂ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ನಾವು ಯಾವತ್ತೂ ಫ್ರಂಟ್ ಲೈನಲ್ಲಿ ನಿಮ್ಮ ಮುಂದೆ ಬೆ ಇರ್ತೀವಿ ಅಂತ ನಾವೆಲ್ಲರೂ ಈ ಮುಖಾಂತರ ತಮ್ಮಲ್ಲಿ ಮನವರಿಕೆ ಮಾಡ್ಕೊತಾ ಇದ್ದೀನಿ. ಜೈ ವಿಶ್ವಕರ್ಮ.
ಸಂಘದ ನಾನು ಹೋರಾಡ್ತಾ ಇದ್ದೀನಿ. ಏನಂದರೆ ಅದು ಸೀರಿಯಲಲ್ಲಿ ಇಬ್ಬರು ವಿಶ್ವಕರ್ಮ ಆರ್ಟಿಸ್ಟ್ ಇದ್ದಾರೆ. ಅವರೇ ಇದನ್ನು ನಿಲ್ಲಿಸ್ಬೋದಿತ್ತು, ಇಲ್ಲಿವರೆಗೆ ತರಂಗೆ ಇರಲಿಲ್ಲ. ಆದರೂ ಅವ್ರು ಯಾಕೆ ಸುಮ್ಮನಿದ್ದಾರೆ ಅಂತ ಗೊತ್ತಿಲ್ಲ. ಆರ್ಟಿಸ್ಟ್ಗಳು ಸ್ವಲ್ಪ ಹೇಳಿದರೆ ಅವತ್ತೇ ಕ್ಲೋಸ್ ಆಗಿರೋದು. ಮನ್ ಮನೇನು ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ನೋಡಿದ್ದಾರೆ ಎಲ್ಲರೂ, ಪ್ರತಿಯೊಬ್ಬರು ನೋಡಿದ್ದಾರೆ. ಅದಾಗಿದ್ದು ಮತ್ತೆ ನೆಕ್ಸ್ಟ್ ಇದು ಮಾಡ್ತಾ ಇದ್ದಾರೆ. ಇದೇ ಥರ ಆಗ್ತಾ ಹೋದ್ರೆ ನಮ್ಮ ಸಮಾಜದ ಬೆಲೆ ಏನಿರುತ್ತೆ? ಅದಕ್ಕೋಸ್ಕರ ರವಿ ಸರ್ ಇಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಮುಖಂಡರು ಎಲ್ಲ ಊರಲ್ಲೂ ಹೋರಾಟ ಮಾಡಬೇಕು. ಮತ್ತೆ ಮತ್ತೆ ರಿಪೀಟ್ ಆಗಬಾರ್ದು. ಯಾರು ಮತ್ತೆ ಈ ಥರ ಮತ್ತೆ ನಮ್ಮ ಯಾರು ಆಚಾರ್ಯ ಅಂತ ಕರೀಲೇಬಾರ್ದು. ಪ್ರತಿಯೊಬ್ಬರು ಅದನ್ನೊಂದು ಕೇಳ್ಕೊಳ್ತಾ ಇದ್ದೀನಿ, ಮತ್ತೆ ರಿಪೀಟ್ ಆಗಬಾರ್ದು ಅಷ್ಟೇ.
ಸರ್, ಹದಿನೈದನೇ ತಾರೀಕಿಂದ ಲಕ್ಷ್ಮೀ ನಿವಾಸ ಸೀರಿಯಲ್ನ ಈ ಜಾತಿ ನಿಂದನೆ ಪ್ರಕರಣ ನೀವು ಯಾವ ಹಂತಕ್ಕೆ ಈಗ ತೊಗೊಂಬಂದಿದ್ದೀರಿ? ಏನೇನು ಕೆಲಸಗಳು ನಿಮ್ಮ ಸಂಸ್ಥೆಯಿಂದ ಆಗಿದೆ ಸರ್?
ಈಗ ಮೊದಲನೇದಾಗಿ ನಮಸ್ಕಾರ. ನಮ್ಮ ಎಲ್ಲ ವಿಶ್ವಕರ್ಮ ಕುಲ ಬಂದವ್ರಿಗೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ಒಂದು ಆ, ಲಕ್ಷ್ಮೀ ನಿವಾಸ ಸೀರಿಯಲ್ ಬಗ್ಗೆ ತುಂಬ ಕಡೆ ಎಲ್ಲರೂ ಪ್ರತಿಭಟನೆಗಳು, ಆಮೇಲೆ ಎಲ್ಲ ಕಡೆ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಅದು ಒಂದು ನಮಗೆ ಖುಷಿ ವಿಚಾರ. ಯಾಕೆಂದರೆ ವಿಶ್ವಕರ್ಮ ಸಮಾಜ ಈ ಥರದೊಂದು ಒಗ್ಗಟ್ಟು ಪ್ರದರ್ಶನ ಮಾಡಿದ್ರೆ ಎಲ್ಲ ಕಡೆನೂ ಇಂಥ ಯಾರು ಈ ಪದಗಳನ್ನ ಬಳಸ್ತಾರೆ ಅಂಥವ್ರನ್ನ ಬಗ್ಗು ಬಡಿಯೋದಕ್ಕೆ ಸಹಾಯ ಆಗುತ್ತೆ ಅನ್ನೋದು ನನ್ನ ಒಂದು ವಿಚ- ವಿಚಾರ. ನಾವು ಈ ಹದಿನೈದನೇ ತಾರೀಕು ಬಂದಿರುವಂಥ ಎಪಿಸೋಡು ನಮಗೆ ಹದಿನಾರನೇ ತಾರೀಕು ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನಾವೇನು ಮಾಡ್ತೀವಿ, ಒಂದು ವಿಶ್ವಕರ್ಮ ಫುಲ್ಲು ನಮ್ಮ ಬೆಂಗಳೂರಲ್ಲಿ ಯಾರ್ಯಾರು ಮುಖಂಡರುಗಳಿದ್ದಾರೆ, ನಮಗೆ ತಿಳಿದಿರುವಂಥ ಮುಖಂಡರುಗಳು ಎಲ್ಲರೂ ಹೋಗಿ ಕನ್ಸಲ್ಟ್ ಮಾಡಿ, ನಮ್ಮ ವಿಶ್ವನಾಥ್ ಅವ್ರು ಆಗ್ಬೋದು, ಪಾಂಬೇಶ್ವರ ಆಗ್ಬೋದು, ನಮ್ಮ ಮಲ್ಲೇಶ್ವರಮಲ್ಲಿರುವಂಥ ಒಂದು ಡೆಫಾರ್ಮೇಷನ್ ಕೇಸ್ ಹಾಕಬೇಕು ಅಂತೇಳಿ ಆಲ್ರೆಡಿ ಡಾಕ್ಯುಮೆಂಟ್ಸ್ ಕೊಟ್ಟು ಬಂದಿದ್ದೀವಿ. ಆಮೇಲೆ ಎರಡನೇದಾಗಿ ಇವತ್ತು ನಮ್ಮ ಜ್ಞಾನ ಭಾರತಿ ಆ, ಕೆಂಗೇರಿ ಉಪವಿಭಾಗ ಎ ಸಿ ಪಿ ಸಾಹೇಬ್ರಿಗೆ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನು ಅವ್ರನ್ನ ಕರೆಸಿ ಇದಕ್ಕೇನು ಸೂಕ್ತ ತನಿಖೆ ಮಾಡಬೇಕು, ನಾನು ಮಾಡ್ತೀನಿ ಅಂತೇಳಿ ಆ, ಹೇಳಿದ್ದಾರೆ. ಎ ಸಿ ಪಿ ಅವರು ಮತ್ತೆ ಸಾಯಂಕಾಲ ಬಂದು ಅವ್ರನ್ನ ಮೀಟ್ ಮಾಡ್ಬೇಕು ನಾವು. ಆ, ಮತ್ತೆ ಮುಂದಿನ ದಿನದಲ್ಲಿ ಏನೇನು ಆಗ್ತದೆ ನಾವು ಎಲ್ಲ ಅಪ್ಡೇಟ್ ಮಾಡ್ತೀವಿ. ಬಟ್ ಇದನ್ನು ಹೋರಾಟ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಎಲ್ಲ ರಾಜ್ಯದ ವಿಶ್ವಕರ್ಮ ಅವ್ರಿಗೆ ಹೇಳ್ತಾ ಇದ್ದೀವಿ, ಎಲ್ಲೇ ಈ ಥರ ಸಮಸ್ಯೆಗಳಾದರೂ ನಾವು ಕೂಡ ನಿಂತ್ಕೊತೀವಿ, ನೀವು ಬಂದು ನಿಂತ್ಕೊಳ್ಳಿ. ಈ ಥರದ ಹೋರಾಟದಲ್ಲಿ ಏನಾದರೂ ವ್ಯತ್ಯಯಗಳಾದರೆ, ಕಾನೂನಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಒಂದು ದೊಡ್ಡ ಧರಣಿ ಮಾಡೋಣ. ಹಾಸನ ಜಿಲ್ಲೆ ವಿಶ್ವಕರ್ಮದವ್ರು ಮಾಡಿದ್ದಾರೆ. ಅದಾದಮೇಲೆ ಕೆ ಆರ್ ಪೇಟೆ ಅವ್ರು ಮಾಡಿದ್ದಾರೆ ನೋಡಿ.
ಕೆ ಆರ್ ಪೇಟೆ.
ಇದು ಆ್ಯಕ್ಚುಲಿ ಈ ಥರ ರಾಜ್ಯಾದ್ಯಂತ ಮಾಡಿದಾಗ ಏನಾಗ್ತದೆ, ಈ ಥರ ಮಾತಾಡೋವಂಥ ಈ ಕೆಲವು ಏ- ಏನಂತಾರೆ ಅವ್ರಿಗೆ, ಆ, ಬುದ್ಧಿ ಆ, ಬುದ್ಧಿ ಇಲ್ಲದೆ ಇರೋರು ಅಂತ ಹೇಳ್ಬೇಕೋ ಅಥವಾ ಏನಂತ ನಮ್ಗೆ ಅರ್ಥ ಆಗ್ತಲ್ಲ. ಈ ಥರದ್ದೊಂದು ಕಾನೂನಿಗೆ ನಾಳೆ ದಿವಸ ಅವರು ಕಾನೂನು ತೊಡಕು ಆಗುತ್ತೆ ಅಂತ ಗೊತ್ತಿದ್ರು ಈ ಥರ ಪದಗಳನ್ನ ಬಳಸ್ತಾರೆ ಅಂತಂದರೆ, ಇವ್ರಿಗೆ ನಾವು ಸರಿಯಾದ ಒಂದು ಇದಕ್ಕೆ ಕಾನೂನಲ್ಲಿ ಹೋರಾಟ ಮಾಡಿ ಅವ್ರಿಗೆ ಯಾವ ಥರದ್ದೊಂದು ಶಿಕ್ಷೆ ಆಗಬೇಕು ಅನ್ನೋದನ್ನು ಕಾನೂನು ಅದಕ್ಕೆ ನಿರ್ಧಾರ ಮಾಡಲಿ ಅನ್ನೋದು ನಮ್ಮ ಅಭಿಪ್ರಾಯ.